ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ಯಾವ ರೆಸಿಪಿ ಬಗ್ಗೆ ಹೇಳ್ತೀನಪ್ಪ ಅಂತ ಹೇಳಿದರೆ, ತುಪ್ಪನೂ ಬೇಡ, ಬೆಣ್ಣೆ ಬೇಡ, ಏನೂ ಬೇಡ. ಸೊ ಮನೆಯಲ್ಲಿರೋ ಐಟಮ್ಸ್ನೇ ಯೂಸ್ ಮಾಡಿಬಿಟ್ಟು ಚೀಸ್ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಬನ್ನಿ, ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಡು ಕೊಟ್ಟರೆ ಎಲ್ಲರೂ ಇಷ್ಟಪಡ್ತಾರೆ. ನಾನು ಯಾವ್ಯಾವ ಐಟಮ್ಸ್ ತೊಗೊಂಡಿದ್ದೀನಿ ಅಂತ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನ್ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಹುಣಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಎಸ್ಲು ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಆನಿಯನ್ನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಆಯಿಲ್ ತೊಗೊಂಡಿದ್ದೀನಿ. ಆಮೇಲೆ ನಂದಿನಿ ಬರುತ್ತಲ್ಲ ಚೀಸು, ಸೊ ನನ್ನ ಹತ್ರ ಅದಿರಲಿಲ್ಲ ಸ್ಲೈಸು, ಅದನ್ನೇ ತೊಗೊಂಡಿದ್ದೀನಿ. ಇನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ದೋಸೆ ಹಿಟ್ಟು, ಅದು ತೊಗೊಂಡಿದ್ದೀನಿ. ಇನ್ನು ಕ್ಯಾಪ್ಸಿಕಮ್ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಆನಿಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟ್ ಕೂಡ ತುರಿದಿಟ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ಕೊಟ್ಟರೆ ದೊಡ್ಡವರು ಇಷ್ಟಪಟ್ಟು ತಿನ್ನೋದ್ರ ಜೊತೆ ಚಿಕ್ಕರಿಗೆ ತುಂಬ ಚೀಸ್ ಹಾಕಿದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ. ಸೊ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಮನೆಯಲ್ಲೇ ಮಾಡೋದ್ರಿಂದ, ಹೈಜಿನಿಕ್ ಮೇಂಟೈನ್ ಮಾಡೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ಸೊ ನೋಡಿ, ನಾನು ಚಟ್ನಿ ಮಾಡ್ಕೊಳೋದಕ್ಕೆ ಬಾಣಲಿ ಹಚ್ಬಿಟ್ಟು ಕಾಯೋದಕ್ಕೆ ಇಟ್ಟು, ಬಾಣಲಿ ಚೆನ್ನಾಗಿ ಕಾದ ನಂತರ ಒಂದು ನಾಲ್ಕು ಸ್ಪೂನು ಇಲ್ಲ ಐದು ಸ್ಪೂನು ಎಣ್ಣೆನ ಹಾಕ್ಬಿಡ್ತೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೋಡಿ ನೋಡಿ ಈ ರೆಸಿಪಿ ಎಲ್ರಿಗೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯೋದ್ರೊಳಗೆ ನಾವು ಈ ಕಡೆ ಇದು ತೊಗೊಂಡಿದ್ವಲ್ಲ ಈ ಐಟಮ್ಸ್ನ ತೋರಿಸ್ತೀನಿ. ನೋಡಿ, ಎಣ್ಣೆ ಕಾಯ್ತಾ ಇದೆ. ಸೊ ವೇಟ್ ಮಾಡಿ ಒಂದೆರಡು ಮೂರು ನಿಮಿಷ ಎಣ್ಣೆ ಕಾದೋಗ್ಬಿಡುತ್ತೆ. ಸೊ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿ, ಕಡಲೆಬೇಳೆ ಉದ್ದಿನಬೇಳೆನೂ ಕಾಯ್ತು, ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತೀನಿ. ಫ್ರೈ ಮಾಡಿಬಿಟ್ಟು ಮತ್ತು ಇನ್ನು ಅದು ಕಾಯಿದ್ರು ಅದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಆದ ತಕ್ಷಣ ಮತ್ತು ಮೆಣ್ಸಿನ್ಕಾಯಿನ ಹಾಕ್ತೀನಿ. ಎಲ್ಲನೂ ಒಟ್ಟಿಗೆ ಹಾಕ್ಬೋದು. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹುಣಸೆಹಣ್ಣು ಎರಡನ್ನೂ ಹಾಕ್ತಿದ್ದೀನಿ. ಸೊ ಜೀರಿಗೆನೂ ಹಾಕ್ಬಿಟ್ಟು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಮಾತ್ರ ಅದ್ರ ಟೇಸ್ಟು ಚಟ್ನಿದು ತುಂಬ ಟೇ ಚೆನ್ನಾಗಿರುತ್ತೆ ಟೇಸ್ಟು.
ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಇವಾಗ ಫ್ರೈ ಆಗಿದೆ ನೋಡಿ. ಮತ್ತು ಕೈಯ ಚಿಕ್ಕ ಚಿಕ್ಕಕ್ಕೆ ಇರುತ್ತೆ ಅದು, ಹಾಗಾಗಿ ಎಲ್ಲ ಕಡೆ ಫ್ರೈ ಆಗಬೇಕಲ್ಲ, ಕೈ ಆಡಿಸ್ಕೊತಾ ಆಡಿಸ್ಕೊತಾ ಫ್ರೈ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಮತ್ತೆ ಚೆನ್ನಾಗಿ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚಟ್ನಿ ಮಾಡಿಕೊಂಡು ಬರ್ತೀನಿ. ತಾಳಿ ಒಂದು ನಿಮಿಷ. ಓಕೆ, ನೋಡಿ ಚಟ್ನಿ ಕೂಡ ರೆಡಿ ಆಯಿತು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಮನೆಯಲ್ಲೇ ಈ ರೀತಿ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ, ನೆಕ್ಸ್ಟು ಇವಾಗ ನಾವು ದೋಸೆ ಹಂಚನ್ನು ತಗೊಂಡು ಕಾಯೋದಕ್ಕೆ ಇಟ್ಬಿಡೋಣ. ಇವಾಗ ಕಾದಿದೆ ಹಂಚು, ಹಂಚು ಚೆನ್ನಾಗಿ ಕಾಯಿಸ್ಕೊಂಡು ನೋಡಿ. ಪ್ಲಾಸ್ಟಿಕ್ ಬ್ರಷ್ನೆಲ್ಲ ಯೂಸ್ ಮಾಡ್ತಾರೆ ಇವಾಗ. ಸೊ ನಾನು ಯೂಸ್ ಮಾಡೋದಿಲ್ಲ ಪ್ಲಾಸ್ಟಿಕ್ ಬ್ರಷ್ನೆಲ್ಲ ಹಂಚನ್ನು ಒರೆಸೋದಕ್ಕೆ. ಈ ರೀತಿ ತೆಂಗಿನ ನಾರು ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಹಂಚನ್ನು ಒರೆಸ್ತೀನಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ ನೋಡಿ, ಫ್ರೆಶ್ಶಾಗಿ ಅವಾಗವಾಗ ಕಾಯಿ ಹೊಡ್ಕೋತೀರಲ್ಲ, ಈ ಥರ ತೆಗ್ದಿಟ್ಕೊಳ್ಳಿ. ಈ ಥರ ಆಗೋದ್ರಿಂದ ಯಾವುದೇ ಥರ ಕೆಮಿಕಲ್ ನಮ್ಮ ಹೊಟ್ಟೆ ಒಳಗೆ ಹೋಗೋದಿಲ್ಲ. ಸೊ ಅದರಿಂದ ಪ್ಲಾಸ್ಟಿಕ್ ಹೋಗ್ಬಿಡುತ್ತೆ. ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡಿದರೆ ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇದರಿಂದ ಚೆನ್ನಾಗಿ ಈ ಥರ ಹಂಚನ್ನೆಲ್ಲ ತಿಕ್ಬಿಡ್ತೀನಿ. ತಿಕ್ಬಿಟ್ರೆ ಸ್ವಲ್ಪ ಆಯಿಲೆಲ್ಲ ಸ್ಪ್ರೆಡ್ ಆಗುತ್ತೆ, ಟೇಸ್ಟ್ ಕೂಡ ತೆಂಗಿನ ನಾರಲ್ವ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಹಂಚು ಚೆನ್ನಾಗಿ ಕಾದ್ಮೇಲೆ ಸಿಮ್ ಚಿಕ್ಕ ಉರಿಲಿ ಇಟ್ಕೋಬೇಕು. ತುಂಬಾ ತುಂಬ ಚಿಕ್ಕ ಉರಿಲಿ ಇಟ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ದೋಸೆ ಆ ಸೈಜು ದೋಸೆನ ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡೆ, ಸ್ಪ್ರೆಡ್ ಮಾಡಿದೆ. ಸೊ ನನಗೆ ಈ ಸೈಜಲ್ಲೇ ಬೇಕಿತ್ತು ದೋಸೆ. ಸೊ ಈ ಸೈಜಲ್ಲೇ ಮಾಡಿಕೊಂಡೆ. ಇದು ಚೆನ್ನಾಗಿ ಬೇಯಲಿ ದೋಸೆ. ಚೆನ್ನಾಗಿ ದೋಸೆ ಬೆಂದ ನಂತರ ಸ್ವಲ್ಪ ಲೈಟಾಗಿ ಆಯಿಲ್ ಹಾಕ್ತೀನಿ ಮೇಲೆ. ದೋಸೆ ಹಾಕಿದ ತಕ್ಷಣ ಎಲ್ಲ ಆಯಿಲ್ ಹಾಕ್ಬಿಟ್ಟು ಎಲ್ಲ ಸುತ್ತ ಸುತ್ತಲೂ ಆಯಿಲ್ ಹೋಗಬೇಕು. ಆ ರೀತಿಯಾಗಿ ಸ್ವಲ್ಪ ಬೇಯಬೇಕು ದೋಸೆ. ಬೇಯೋವರೆಗೂ ವೆಯ್ಟ್ ಮಾಡಿ ಇದನ್ನು ಎರಡು ಮುಖ ಬೇಯಿಸಬೇಕು. ಒಂದು ಕಡೆ ಬೇಯಿದ್ರೆ ಚೆನ್ನಾಗಿರಲ್ಲ, ಹೆಲ್ತಿಗೆ ಹಸಿ ಹಸಿ ಅನಿಸುತ್ತೆ. ಸೊ ಹಾಗಾಗಿ ಕೆಲವೊಬ್ಬರು ಬೇಯಿಸೋದಿಲ್ಲ, ಮೇಲಿನ ಕೆಳಗಿನ ಮುಖ ಅಷ್ಟೇ ಬೇಯಿಸ್ತಾರೆ, ಮೇಲಿನ ಮುಖ ಬೇಯಿಸಲ್ಲ, ಅದು ಅರ್ಧಂಬರ್ಧ ಬೆಂದಿರುತ್ತೆ. ಸೊ ಅದಕ್ಕೋಸ್ಕರ ಎರಡು ಮುಖ ಬೇಯಿಸಿದಾಗ ಮಾತ್ರ ಟೇಸ್ಟು ಚೆನ್ನಾಗಿರುತ್ತೆ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಅದು ಅರ್ಧಂಬರ್ಧ ತಿಂದಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ನೋಡಿ, ಆಗಾಗ ತಿನ್ನಬಾರ್ದು. ಇವಾಗ ಉಲ್ಟಾ ಬೇಯಿಸ್ಬಿಟ್ಟು ತುಂಬ ಹೊತ್ತೇನು ಬೇಡ, ಜಸ್ಟ್ ಒಂದು ನಿಮಿಷ ಬಿಟ್ಬಿಟ್ಟು ಅದನ್ನು ಮತ್ತೆ ನಾವು ಉಲ್ಟಾ ಮಾಡ್ಕೋಬೇಕು ದೋಸೆನ. ಮತ್ತು ನೋಡಿ, ನಾನು ಇವಾಗ ಮತ್ತೆ ದೋಸೆನ ಉಲ್ಟಾ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ದೋಸೆಗೆ ನಾವು ಆವಾಗಲೇ ಚಟ್ನಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಆಗಬೇಕು, ಅವಾಗೇ ಈ ದೋಸೆ ಟೇಸ್ಟ್ ಕೊಡೋದು. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಈ ಚಟ್ನಿ. ನೋಡಿ, ಹಚ್ಕೋತಾ ಇದ್ದೀನಿ, ಎಲ್ಲ ಕಡೆ ಹಚ್ಕೊಂಡು ಕಲರ್ಫುಲ್ಲಾಗಿ ಕಾಣ್ತಾಯಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಏನಾದರೂ ಮಿಸ್ಟೇಕ್ ಆದರೆ ಕಾಮೆಂಟ್ ಮಾಡಿ, ಇಷ್ಟ ಆದರೂ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಆದಷ್ಟು ನಾನು ಕ್ವಾಲಿಟಿ ವಿಡಿಯೋ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವಾಗ ಆನಿಯನ್ ಹಾಕ್ಕೊತಾ ಇದ್ದೀನಿ ಮೇಲೆಲ್ಲ ಎಲ್ಲ ಕಡೆನೂ. ನೋಡಿ, ಎಲ್ಲ ಕಡೆನೂ ಆಗೋ ಥರನೇ ಹಾಕ್ಕೊಳ್ಳಿ ನೀವು. ಮತ್ತು ಕ್ಯಾರೆಟ್ ಕೂಡ ಹಾಕ್ಕೋತಾ ಇದ್ದೀನಿ, ಅದನ್ನು ಕೂಡ ಕ್ಯಾರೆಟನ್ನು ಎಲ್ಲ ಕಡೆ ಆಗೋ ಥರನೇ ಹಾಕ್ಕೊಳ್ಳಿ. ಹಸಿದು ಈ ಥರ ತಿಂದ್ರೂ ಹೆಲ್ತಿ ಚೆನ್ನಾಗಿರುತ್ತೆ. ಇವಾಗ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ದೋಸೆ ಫುಲ್ಲು ಆ್ಯಡ್ ಮಾಡಿಕೊಂಡು ನೋಡಿ ಈ ಥರ ಆಗುತ್ತೆ. ನನ್ನ ಹತ್ರ ಚೀಸ್ ಸ್ಲೈಸೇ ಇತ್ತು ಅಂತ ಹೇಳಿದ್ನಲ್ಲ, ಸೊ ಆ ಸ್ಲೈಸ್ನೇ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ಲೈಸ್ ಹಾಕಿ ಸ್ವಲ್ಪ ಚಿಕ್ಕ ಉರಿಲಿರುತ್ತಲ್ಲ, ಸೊ ಸೈಯೋದಿಲ್ಲ, ಚೀಸು ಮೆಲ್ಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಪ್ಲೇಟ್ನ ಮುಚ್ತೀನಿ. ಸ್ವಲ್ಪ ಒಂದೆರಡು ಮೂರು ನಿಮಿಷ ಮುಚ್ಚಿದರೆ ಚೆನ್ನಾಗಿ ಚೀಸು ಮೆಲ್ಟ್ ಆಗುತ್ತೆ. ಹಾಗಾದರೆ ನೋಡಿ, ಈಗ ನಿಧಾನಕ್ಕೆ ತಗೋಬೇಕು. ಸ್ವಲ್ಪ ಟಫ್ ಅನಿಸುತ್ತೆ ತೆಗಿಬೇಕಾದ್ರೆ ಈ ಥರ ಅಂಚಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಲ್ವಾ? ಎಲ್ಲ ಕಡೆ ಚೀಸು ಮೆಲ್ಟ್ ಆಗೋಕ್ಕಾಗಲ್ಲ, ಏಕೆಂದರೆ ಸ್ಲೈಸಲ್ಲ. ಸೊ ನೋಡಿ, ಸೊ ಫೈನಲಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಮನೇಲೇ ಚೀಸ್ ದೋಸೆ ಮಾಡಿಕೊಂಡು ತಿಂದರೆ ಹೆಲ್ತಿಗೂ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೋಡಿ, ಫೈನಲಾಗಿ ಸರ್ವಿಂಗ್ ಪ್ಲೇಟಿಗೆ ಹಾಕ್ಬಿಟ್ಟು ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ತಾಳಿ. ನೋಡಿ, ಒಂದು ನಿಮಿಷ ಹಾಕ್ತಾಯಿದ್ದೀನಿ. ನೋಡಿ, ಫೈನಲಿ ಚೀಸ್ ದೋಸೆ ರೆಡಿ ಆಯಿತು. ಮನೇಲಿ ನೀವು ಟ್ರೈ ಮಾಡ್ತೀರಾ ತಾನೇ? ನೋಡಿ, ಮೆಲ್ಟ್ ಆಗಿದೆ, ತೋರಿಸ್ತಿದ್ದೀನಿ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಿ, ಇಷ್ಟ ಆದರೆ ಹೇಗೆ ಟೇಸ್ಟ್ ಇತ್ತು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಒಂದು ಪುಟ್ಟದಾಗಿ ಸುಂದರವಾಗಿರೋ ಒಂದು ಕಾಮೆಂಟ್ ಮಾಡಿ. ಓಕೆ, ಇನ್ನೊಂದು ರೆಸಿಪಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.